ಆ, ಒಂದು ಸಸ್ಪೆನ್ಸ್ ಮೂವಿ ಆಗಿದೆ ಮತ್ತೆ ಕೋಣನ ತೋರಿಸಿದ್ದಾರೆ. ಕೋಣ ತುಂಬಾ ಚೆನ್ನಾಗಿದೆ ಹಾಗೂ ಒಂದು ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ಕುತ್ಕೊಂಡು ನೋಡುವಂತ ಒಂದು ಮೂವಿ. ನನಗಂತೂ ತುಂಬಾ ಇಷ್ಟ ಆಯ್ತು, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಡೀ ಆ, ಚಲನಚಿತ್ರ ತಂಡದವರಿಗೆ ಕಂಗ್ರ್ಯಾಚುಲೇಷನ್ಸ್ ಮತ್ತೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಇದೇ ತರ ತುಂಬಾ ಮೂವಿ ಮೂಡ್ ಬರ್ಲಿ ಅಂತ ಕೇಳ್ಕೊತೀನಿ. Thank you.
ತುಂಬಾ ಚೆನ್ನಾಗ್ ಅನ್ಸುತ್ತೆ ಸರ್. ಯಾಕೆಂದ್ರೆ ಇಂಥ ಸಿನಿಮಾಗಳು ತೆರೆ ಮೇಲೆ ಬರಲ್ಲ, ಬರೋದೇ ಕಡಿಮೆ. ಅದರಲ್ಲೂ Komal sir acting, Tanisha madam support, ಒಬ್ರು ಪ್ರೊಡ್ಯೂಸರ್ ಆಗಿ ಅವ್ರ ನಟಿಯಾಗಿ ಇಷ್ಟೊಂದೆಲ್ಲ ಹಾರ್ಡ್ ವರ್ಕ್ ಮಾಡಿ ಈ ತರ ನಮ್ ತೆರೆ ಮೇಲೆ ಇಂಥ ಸಿನಿಮಾ ಕೊಟ್ಟಿದ್ದಾರೆ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅದ್ರಲ್ಲೂ ತೆರೆ ಹಿಂದೆ ನಮಗ್ ಗೊತ್ತಿರಲ್ಲ ಎಲ್ಲ ವರ್ಕರ್ಸ್ ಎಷ್ಟು ಕಷ್ಟಪಟ್ಟು ವರ್ಕ್ ಮಾಡಿರ್ತಾರೆ ಅಂತ. ನಾವ್ ನೋಡಕ್ ಮಾತ್ರ ವಾವ್ ಅಂತೀವಿ, ಬಟ್ ಅಲ್ಲಿ ಎಷ್ಟು ತುಂಬಾ ಕಷ್ಟಪಟ್ಟಿರ್ತಾರೆ. ಡಿ ಒ ಪಿ ಆಗಿರ್ಬೋದು, ಅವ್ರ ಅಸಿಸ್ಟೆಂಟ್ಗಳಾಗಿರೋದು ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡಿ ಒ ಪಿ ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ, ಅಷ್ಟು ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ ನಮ್ಮ ಸಿನಿಮಾನ. ಸೊ ತನಿಷಾ ಮೇಡಮ್ಗೆ ಮತ್ತೆ ಕಿರಣ್ ಸರ್ಗೆ ಮತ್ತೆ ಹರಿ ಸರ್ ಡೈರೆಕ್ಟರ್ಗೆ ಮತ್ತೆ ಕೋಮಲ್ ಸರ್ಗೆ ಅವ್ರಿಗೆ ಕ್ರೆಡಿಟ್ಸ್ ಹೋಗ್ಬೇಕು. ಅವ್ರ ಸಿನಿಮಾನ ಹೆಚ್ಚಾಗಿ ಜನ ಬಂದ್ ಬೆಂಗ್ ನೋಡಿ ಅವ್ರಿಗೆ ಪ್ರೋತ್ಸಾಹ ಕೊಡಿ, ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದ್ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ನೋಡ್ಬೋದು ಇನ್ನೆರಡು ಸಲ.
ಕೊನೆಯದಾಗಿ ನೋಡದೇ ಇರೋ ಆಡಿಯನ್ಸ್ಗೆ ಏನು ಹೇಳ್ತೀರಿ?
ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಅಂತ ಹೇಳ್ತೀನಿ ಸರ್. ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಅಂತೆಲ್ಲ ಹೇಳ್ತೀನಿ. ಕೋಮಲ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್, ಬಂದು ನೋಡಿ ಸರ್. ಒಂದು ಸಖತ್ತಾಗೈತೆ ಮೂವಿ ಅಂತೂ. ಬರ್ತೀನಿ ಸರ್, ಅಷ್ಟೇ.
ಚೆನ್ನಾಗಿತ್ತಪ್ಪ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಸಿ ಥಿಯೇಟ್ರಲ್ಲಿ ನೋಡಬೇಕು. ಕನ್ನಡ ಮೂವಿನ ಎಂಕರೇಜ್ ಮಾಡಬೇಕು ಎಲ್ಲರೂ. ಮತ್ತು ಎಲ್ಲರೂ ತುಂಬ ಚೆನ್ನಾಗಿ, ತನಿಷಾ ಮೇಡಮ್ ಎಸ್ಪೆಷಲಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೋಮಲ್ ಸರು ಮತ್ತು ಆರ್ ಕೆ ಸರ್ ಇಲ್ಲಾಂದರೆ ಈ ಸಿನಿಮಾ ಆಗ್ತಿರ್ಲಿಲ್ಲ. ತುಂಬ ಕಷ್ಟಪಟ್ಟಿದ್ದಾರಪ್ಪ. ಅದಕ್ಕಾದರೂ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ತುಂಬ ದೊಡ್ಡ ಪ್ರಯತ್ನ, ಎರಡು ವರ್ಷದಿಂದ ಕಷ್ಟಪಡ್ತಾ ಇದ್ದಾರೆ. ಸೊ ನೋಡಿ, ಮುಂಚೆನೇ ಬರಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು ಅಷ್ಟೇ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ನನಗೆ ಹಾಡು ತುಂಬ ಇಷ್ಟ ಆಯಿತು. ಕೋಮಲ್ ಸರ್ ನಟನೆ ಮತ್ತು ತನಿಷಾ ಮೇಡಮ್ ನಟನೆ ತುಂಬ ಇಷ್ಟ ಆಯಿತು. ಒಂದು ಕೋಣ ಇಟ್ಕೊಂಡು ಅಷ್ಟು ತನಕ ಸ್ಟೋರಿ ತೊಗೊಂಡು ಹೋಗ್ತಾರೆ ಕೊನೆ ತನಕ. ಸೊ ಅದು ತುಂಬ ಇಷ್ಟ ಆಯಿತು.